ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕೂಡ್ಲಿಗಿ ಪಟ್ಟಣದ ಪಂಚಾಯಿತಿಯ ಎರಡನೇ ಅವಧಿಯಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ನ ಏಳನೆಯ ವಾರ್ಡ್ನ ಸದಸ್ಯ ಕಾವಲಿ ಶಿವಪ್ಪ ನಾಯಕ ಹಾಗೂ ಉಪಾಧ್ಯಕ್ಷರಾಗಿ ಕಾಂಗ್ರೆಸ್ನ ಒಂದನೆಯ ವಾರ್ಡ್ನ ಸದಸ್ಯ ಲೀಲಾವತಿ ಪ್ರಭಾಕರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಕೂಡ್ಲಿಗಿ ತಹಶೀಲ್ದಾರ್ ಎಂ ರೇಣುಕಾ ತಿಳಿಸಿದರು.
ನಾವು ಸೈಯದ್ ಶುಕೂರ್ ಅವ್ರನ್ನ ಪಟ್ಟಣ ಪಂಚಾಯತ್ ಅವ್ರನ್ನ ಈಗಾಗಲೇ ಆಯ್ಕೆ ಮಾಡಿದ್ದೀವಿ. ಅವರ ಹೆಸರು ಕೂಡ ಇದೇ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಆಯ್ತು ಬಿಡಪ್ಪ ನೀನೇ
ಹ್ಮ್
ನೆನ್ಸಿದ್ರು ಕಂಗ್ರಾಚುಲೇಷನ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡು
ಈಗ ಒಂಚೂರು ಮೆಂಬರ್ಸ್ ಮುಖಂಡರು ಬರಪ್ಪ ಬಾ ಮನೆ ಜರ್ಮನ ಬಲ್ ಒಂದ್ ಸೆಕೆಂಡ್.
ಥ್ಯಾಂಕ್ ಯು
ಆಗ, ಆ, ನಾನು ಪರಿಹಾರ ತಂದು ಅಥವಾ ಅನುದಾನ ತಂದು ಅಭಿವೃದ್ಧಿ ಮಾಡ್ತಂತೇಳಿ ದೊಡ್ಡ ದೊಡ್ಡ ಕನಸುಗಳನ್ನು ಹೊತ್ತಿದ್ದಾರೆ. ನಾವು ಅಧಿಕಾರಕ್ಕೋಸ್ಕರ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ಮಾಡ್ಕೊಳ್ಳೋದು ಬೇಡ. ಮಾನ್ಯ ಶಾಸಕರ ಜೊತೆಗೆ, ಮಾನ್ಯ ಸಂಸದರ ಜೊತೆಗೆ ನಾವೆಲ್ಲರೂ ಕೂಡ ಹೋಗಿ ಕೂಡ್ಲಿಗಿ ರಾಜ್ಯದಲ್ಲಿ ಒಂದು ಮಾದರಿ ಕ್ಷೇತ್ರ ಮಾಡಕ್ಕಂತೇಳಿ ಮಾನ್ಯ ಶಾಸಕರನ್ನು ಕನಸು ಹೊತ್ತಿದ್ದಾರೆ. ಎಲ್ಲರೂ ಕೂಡ ಕೈ ಜೋಡಿಸ್ಬೇಕಾಗ್ತದೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಿ ನನಗೆ ಆಶೀರ್ವಾದ ಮಾಡಿರ್ತಕ್ಕಂಥ ಎಲ್ಲ ಮುಖಂಡರುಗಳಿಗೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ಏನು ಆಯ್ಕೆ ಆಗಿದ್ದಾರೆ ಕಾವಲಿ ಶಿವಣ್ಣವರಿಗೂ ಅವ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಅಕ್ಕರು ಕೂಡ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಇವತ್ತು ಆಯ್ಕೆ ಆಗಿದ್ದಾರೆ ಲೀಲಾವತಿ ಅಕ್ಕರವರು, ಅವ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಇವತ್ತು ನಾನೇನು ಇವತ್ತು ಓಟ್ ಹಾಕ್ತಾರೆ ಒಂದೇ ಸದಸ್ಯನಾಗಿಲ್ಲ, ಇಪ್ಪತ್ತು ಜನ ಸದಸ್ಯರು ಎಲ್ಲರೂ ಕೂಡ ಇವತ್ತು ಆಶೀರ್ವಾದ ಮಾಡಿದ್ದಾರೆ. ಯಾಕಂದ್ರೆ ಅನ್ಕಂಟೆಸ್ಟ್ ಆಗಿದೆ. ಹಿಂಗಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸಿ ಇವತ್ತು ಅಭಿವೃದ್ಧಿ ಅನ್ನೋದು ನಿರಂತರವಾಗಿರ್ತತೆ, ನಿಂತ ನೀರಾಗಲ್ಲ. ಅವತ್ತಿನ ಪಾಪ್ಯುಲೇಷನ್ ಅವತ್ತಿನ ಸಂದರ್ಭಕ್ಕೆ ನಾವೆಲ್ಲರೂ ಕೂಡ ಅಭಿವೃದ್ಧಿ ಕಾರ್ಯಕ್ರಮವನ್ನು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಒಂದು ವಿಷನ್ ಇಟ್ಕೊಂಡಿದ್ವಿ, ಶಾಸಕರು ಮತ್ತು ಸಂಸದರು ಎಲ್ಲರೂ ಸೇರಿ ಒಂದು ವಿಷನ್ ಇಟ್ಕೊಂಡಿದ್ವಿ. ನೀವು ನೋಡಿರ್ಬೋದು ಸಂಡೂರು ಪಟ್ಟಣ ಯಾವ ತರ ಒಂದು ಬ್ಯೂಟಿಫುಲ್ ಆಗಿ ಆಗಿದೆ ಅಂತೇಳಿ. ಎರಡನೇದು ಕೂಡ ಗುಡ್ತಿನ ಕೂಡ ಹಂಗೆ ಅದೇ ತರ ಮಾಡ್ತೀವಿ. ಎಲ್ಲನ ಪಟ್ಟಣ ಕ್ಷೇತ್ರಗಳನ್ನೆಲ್ಲ ಒಂದು ಬದುಕಿಗೆ ಬೇಕಾದಂತ ಒಂದು ವ್ಯವಸ್ಥೆ, ಕುಡಿಯ ನೀರಿರ್ಬೋದು, ಆಸ್ಪತ್ರೆ, ಲೈಟಿಂಗು, ಸ್ವಚ್ಛತೆ, ಇವು ಎಲ್ಲದು ಏನು ಒಂದು ನಿಮ್ಗೆ ಅದು ಅನುಭವ ಇದೆ ನನಗೆ.
ಆ, ಧನ್ಯವಾದಗಳನ್ನು ತಿಳಿಸಕ್ ಬರ್ತೀನಿ ಕಾರಣಭೂತರಾದಂಥ ಎಲ್ಲ ನಮ್ಮ ಸರ್ವ ಸದಸ್ಯರಿಗೆ, ನಮ್ಮ ಕಾಂಗ್ರೆಸ್ ಮುಖಂಡರಿಗೆ, ಇವತ್ತು ಏನು ನಮ್ಮ ವಿಧಾನಸಭಾ ಚುನಾವಣೆ ಆಗಿರ್ಬೋದು, ಲೋಕಸಭಾ ಚುನಾವಣೆ ಆಗಿರ್ಬೋದು, ಪಟ್ಟಣ ಪಂಚಾಯತಿ ಆದ್ರ ಆಗಿರ್ಬೋದು, ಎಲ್ಲ ರೀತಿಯಲ್ಲಿ ಒಂದು ನಾವು ಒಂದು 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 ಒಳ್ಳೆ ಕುಟುಂಬದಂತೆ ಒಂದು ನಮ್ಮ ಶಕ್ತಿನ ತೋರಿಸ್ತಾ ಇದೀವಿ ಅನ್ನೋದು ಇವತ್ತು ಮತ್ತೆ ಮತ್ತೆ ನಾವು ಪ್ರೂವ್ ಮಾಡ್ತಾ ಬಂದಿದ್ವಿ. ಆ ಭಾಗವಾಗಿ ಇವತ್ತು ಇಬ್ಬರಿಗೂ ನಾವು ಅದೇ ಅಭಿನಂದಿಸ್ತಾ, ಇದಕ್ಕೆಲ್ಲ ನಮಗೆ ಪ್ರತಿದಿನ ನಮ್ಮ ಹತ್ರ ಮಾಹಿತಿ ಪಡ್ಕೊಂಡು ಸಹಕಾರ ಕೊಟ್ಟು, ಇವತ್ತು ಅವರ ಬ್ಯುಸಿ ಶೆಡ್ಯೂಲಲ್ಲಿ ಕೂಡ ನಮ್ಮ ಹತ್ರ ಬೆಳಿಗ್ಗೆನೂ ಬಂದು ಮತ್ತೆ ಪ್ರತಿಭಟನೆ ಮುಗಿಸ್ಕೊಂಡು ಮತ್ತೆ ಬಂದು ನಮ್ಮ ಜೊತೆ ಆ ಎಲ್ಲರದ್ದು ಎಲ್ಲ ಸು- ಸುಸೂತ್ರವಾಗಿ ಕಾರ್ಯಸೂಚಿಗಳೆಲ್ಲ ಮಾರ್ಗಸೂಚಿಗಳು ಮುಗಿಸಿ ನಮ್ಮ ಜೊತೆಗಿದ್ದು ಎಲ್ಲ ಸಹಕಾರ ಕೊಟ್ಟಂತ ನಮ್ಮ ಸಂಸದರಾದಂಥ ತುಕಾರಾಮಣ್ಣವ್ರು ಕೂಡ ಧನ್ಯವಾದ ತಿಳಿಸ್ತಾ, ಇನ್ನು ಅಭಿವೃದ್ಧಿ ವಿಷಯ ಆ, ಊರಿನ ವಿಷಯ ಬಂದಾಗ ನಾನು ಆಗ್ಲೇ ತುಂಬಾ ಸರಿ ತುಂಬಾ ಸರಿ ಹೇಳಿದ್ದೀನಿ ಮತ್ತೆ ಮತ್ತೆ ಹೇಳ್ತೀನಿ. ಇದು ಮುಳ್ಳಿನ ಹಾಸಿಗೆ ಮಾಡ್ಕೊಂತ್ರೋ ನೀವು ಡಿಲಕ್ಸ್ ಮಾಡ್ಕೊಂತ್ರೋ ಹಾಸಿಗೆ ಮಾಡ್ಕೊಂತ್ರೋ ಗೊತ್ತಿಲ್ಲ, ನಾನಂತೂ ನಿಮ್ಮ ತಲೆ ಮೇಲೆ ಕೂತಿರ್ತೀನಿ ಆಯ್ತಾ.
ಹೂವಿನ ಆರತಿ
ಅಭಿವೃದ್ಧಿ ವಿಷಯದಲ್ಲಂತೂ ಯಾವ ಇನ್ಫ್ಲೂಯೆನ್ಸ್ ಆಗಿರ್ಬೋದು, ಯಾವುದೇ ನಾನು ನಾನು ಮಾ ಯಾರ ಮಾತು ಕೇಳೋದಿಲ್ಲ. ಕಾಲಿಗೆ ಗೆಜೆ ಕಟ್ಕೊಂಡು ತಿರುಗ್ತಾ ಇದೀವಿ, ಅದ್ರ ಪರವಾಗಿ ಅದಕ್ಕೆ ನೀವು ಬರಬೇಕು ಯಾವುದೇ ಕಾರಣಕ್ಕೂ. ಈಗ ಎಲೆಕ್ಷನ್ ಅಧ್ಯಕ್ಷರಾಯ್ತು, ಮುಗೀತು. ನೆಕ್ಸ್ಟ್ ಈಗ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಸದಸ್ಯರನ್ನು ಪರಿಗಣನೆ ತಗೊಂಡು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸರ್ವ ಅಭಿವೃದ್ಧಿಗೆ ತಾವುಗಳು ಸಹಕಾರ ನೀಡಬೇಕು. ನಿಮಗೆ ಎಲ್ಲ ರೀತಿ ಸಹಕಾರ ನಮ್ಗೆ ಸಿಗ್ತದೆ. ಅದಕ್ಕೋಸ್ಕರ ಈ ದಿನದಲ್ಲಿ ನಿಮ್ಮ ಜೊತೆಗೆ ಎಲ್ಲ ನಮ್ಮ ಇಪ್ಪತ್ತು ಪ- ಪಟ್ಟಣ ಪಂಚಾಯತಿ ಸದಸ್ಯರನ್ನು ನಾನು ತುಂಬ ಹೃದಯದಿಂದ ಅಭಿನಂದಿಸ್ತೇನೆ. ಮತ್ತೆ ನಮ್ಮೆಲ್ಲ ಕಾಂಗ್ರೆಸ್ ಮುಖಂಡರು, ಎಲ್ಲ ಹಿರಿಯ ಮುಖಂಡರಾದ ನಮ್ಮ ಮಾಜಿ ಮಂತ್ರಿಗಳಾದ ಎನ್ ಎಂ ನಬಿ ಅವ್ರಿಗೂ, ಅವ್ರ ಮಗ ಎನ್ ಎಂ ನೂರಿ ಅವ್ರಿಗೂ, ಮತ್ತೆ ಎಲ್ಲ ನಮ್ಮ ಸದಸ್ಯರು, ಕಾಂಗ್ರೆಸ್ ಹಿರಿಯ ಮುಖಂಡರೆಲ್ಲ ಇವತ್ತು ನಮ್ಮ ಜೊತೆಗೆ ಬಂದಿದ್ದಾರೆ. ಇವತ್ತು ಅವರೆಲ್ಲರಿಗೂ ನಮ್ಮ ಈ ಒಂದು ಅಧಿಕಾರಕ್ಕೆ ಪಟ್ಟಣ ಪಂಚಾಯತ್ ಬಂದ ಬಂದಿರೋದಕ್ಕೆ ಕಾರಣೀಭೂತರ ಅವರೆಲ್ಲರಿಗೂ ನಾನು ಆ, ಧನ್ಯವಾದ ತಿಳಿಸ್ತೀನಿ. ಮತ್ತೆ ಅಭಿವೃದ್ಧಿಗೆ ತಾವು ಎಲ್ಲ ರೀತಿ ಸಹಕಾರ ಕೊಡಬೇಕು. ಇಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ತುಂಬಾ ತುಂಬಾ ಮೂಲಭೂತ ಸೌಕರ್ಯಗಳ ಕೊರತೆ ಇವತ್ತು ಎದ್ದು ಕಾಣ್ತಾ ಇದೆ. ಒಬ್ರು ಇಲ್ಲಿ ಒಂದು ಅಧಿಕಾರಿ ಬಂದು ಇಲ್ಲಿ ವಾಸ ಮಾಡಕ್ಕೆ ಇಲ್ಲಿ ಬರಕ್ಕೆ ರೆಡಿ ಇಲ್ಲ ಇಂಥ ಒಂದ್ರಲ್ಲಿ. ಇದನ್ನ ಸೂಕ್ಷ್ಮವಾಗಿ ನಾನು ಆ, ಇದನ್ನ ಅಬ್ಸರ್ವ್ ಮಾಡಿದ್ದೀನಿ. ಮತ್ತೆ ಇದೇ ರೀತಿ ನಮ್ಮ ಸಂಸದರು ಕೂಡ ನಮ್ಗೆ ಯಾವಾಗ್ಲೂ ಸಿಕ್ಕಾಗ್ಲೂ ಅಣ್ಣನ ರೀತಿ ಒಳ್ಳೆ ಮಾರ್ಗದರ್ಶಕರಾಗಿ ಇದ್ದಾರೆ. ಈಗಾಗಲೇ ಅವರು ಸುಮಾರು ವಿಷಯಗಳು ಚರ್ಚೆ ಮಾಡಿದ್ದಾರೆ. ಖಂಡಿ ಖಂಡಿತ ಮುಂದಿನ ದಿನಗಳಲ್ಲಿ ತಮ್ಮೆಲ್ಲರ ಮಾಧ್ಯಮದವರ ಸಹಕಾರದೊಂದಿಗೆ, ಎಲ್ಲ ಹಿರಿಯ ಮುಖಂಡರೊಂದಿಗೆ ಕೂಡ್ಲಿಗಿ ಚಿತ್ರಣನ ಬದಲಿಸಿ ಒಂದು ಅಭಿವೃದ್ಧಿಯ ಮುನ್ನಡೆಗೆ ತಗೊಳ್ಳೋದಕ್ಕೆ ಎಲ್ಲ ರೀತಿ ತಾವೆಲ್ಲ ಸಹಕಾರ ಕೊಡ್ಬೇಕಂತ ನಾನು ಈ ಸಂದರ್ಭದಲ್ಲಿ.
Thank you ಎಲ್ಲರಿಗೆ ಕಂಗ್ರಾಚುಲೇಷನ್ಸ್.